ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹದಿನಾಲ್ಕು ರೀ, ಹನ್ನೊಂದು ಹದಿನಾಲ್ಕು ರೀ.
ಹದಿನಾಲ್ಕು ಮಾಡಲು.
ಹ್ಞೂ ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಫಸ್ಟ್ನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಐವತ್ತು ಆಗೈತೆ ರೀ.
ಒಂದು ಐವತ್ತು ಹೊಡೆಯುತ್ತೆ.
ಹ್ಞೂ ರೀ.
ಟೈರ್ ಕಂಡೀಷನ್?
ಟೈರ್ ನಾಲ್ಕು ರಿಮೋಟ್ ಅದಾವೆ ರೀ. ಈಗ ಒಂದು ತಿಂಗ್ಳು ದೀಡ್ ತಿಂಗ್ಳು ಆತು ರೀ ಹಾಕ್ಸಿ, ನಾಲ್ಕು ರಿಮೋಟ್ ಅದಾವೆ ರೀ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಒಂದು ಎರಡು ಲಕ್ಷ ಐತೆ ರೀ.
ಅದು ಕ್ಲಿಯರ್ ಮಾಡಿಕೊಡ್ತೀರಣ್ಣ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೀನಿ ರೀ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ರೀ, ಚೆನ್ನಾಗೈತೆ ರೀ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ರೀ, ಇಂಜನ್ ಏನು ಕಿರಿಕಿರಿ ಏನಿಲ್ಲ ರೀ ಒಟ್ಟು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಟೇಪ ಐತೆ ರೀ.
ಹ್ಞೂ.
ಮುಂದೆ ಫೋಕಸ್ ಲೈಟ್ ಒಂದು ಎರಡು ಅದಾವೆ ರೀ, ಅಷ್ಟೇ.
ಹ್ಞೂ ಹ್ಞೂ ತೊಟ್ಟಿ ಚೆನ್ನಾಗಿದೆ ಒಳಗಡೆ, ಬ್ಯಾಕ್ ಸೈಡ್, ಹಿಂದ್ಗಡೆ?
ಹಾಂ, ಅದು ಹೊಸಾದು ಹಾಕೈತೆ ರೀ, ರಾಣೆಬೆನ್ನೂರು ರೀ.
ಹೊಸ ಹೊಸ ತೊಟ್ಟಿ ಹಾಕ್ಸಿದ್ರೆ?
ಹ್ಞೂ ರೀ.
ಡೆಂಟು ಕ್ರಾಚಸ್ಸು ಆ ಥರ ಏನಿಲ್ಲ?
ಏನಿಲ್ಲ ರೀ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಇದು?
ಹದಿನಾಲ್ಕು ಹದಿನೈದು ಕೊಡ್ತೈತೆ ರೀ.
ಹದಿನಾಲ್ಕು ಹದಿನೈದು ಬರುತ್ತೆ.
ಹ್ಞೂ ರೀ, ಮ್ಯಾಕ್ಸಿ ಟ್ರಕ್ ರೀ.
ಮ್ಯಾಕ್ಸಿ ಟ್ರಕ್.
ಹ್ಞೂ ರೀ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಗೋಕಾಕ್ ತಾಲೂಕು ಗೋಸ್ವಾಡ್ ರೀ.
ಗೋಕಾಕ್ ತಾಲೂಕು?
ಗೋಸ್ವಾಡ್ ರೀ.
ಎಷ್ಟು ಹೇಳ್ತೀರಣ್ಣ ಈ ಗಾಡಿಗೆ ರೇಟು?
ನಾಲ್ಕು ಎಂಬತ್ತು ಹೇಳ್ತೀನಿ ರೀ.
ನಾಲ್ಕು ಎಂಬತ್ತು.
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ನಿಮ್ಮ ಕಡೆ ಬಂದ್ರೆ ಇನ್ನೊಂದು ಹತ್ತು ಹದಿನೈದು ಕಡಿಮೆ ಮಾಡೋಣ್ರಲ್ಲ.
ಈಗ ನಾಲ್ಕು ಎಂಬತ್ತು ಹೇಳ್ತಾ ಇದ್ದೀರಾ?
ಹ್ಞೂ ರೀ.
ನಾಲ್ಕು ಎಂಬತ್ತು, ಒಂದು ಹತ್ತು ಹದಿನೈದು ಸಾವಿರ ಬಿಡ್ತೀರಾ?
ಹ್ಞೂ ರೀ.
ನನಗೊಂದು ನಾಲ್ಕು
ಹ್ಞೂ ರೀ.
ನಾಲ್ಕು ಅರವತ್ತೈದಾ ಫೈನಲು?
ಹ್ಞೂ ರೀ.
ನಾಲ್ಕು ಅರವತ್ತು, ನಾಲ್ಕು ಅರವತ್ತೈದು.
ಹಾಂ ಹ್ಞೂ ರೀ, ನಿಮ್ಮ ಕಡೆ ಬಂದ್ರೆ ಕಡಿಮೆ ಮಾಡಿಕೊಂಡ್ರಿ.
ಫೈನಲ್. ಹ್ಞೂ, ಲೊಕೇಶನ್ ಎಲ್ಲಂದರೆ?
ಗೋಕಾಕ್ ತಾಲೂಕು ಗೋಸ್ವಾಡ್ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅದು.
Okay sir.
Thank you.
Thanks.